ಮಂಡ್ಯ ನಗರದ ಎಂಸಿ ರಸ್ತೆ ವಿಶ್ವೇಶ್ವರಯ್ಯ ಪ್ರತಿಮೆ ಎದುರು ಸಂದೀಪ್ ರವರ ಮಾಲೀಕತ್ವದ ರವಿ ಬಿರಿಯಾನಿ ಫ್ಯಾಮಿಲಿ ಕೆಫೆ ಒರಿಜಿನಲ್ ಬಿರಿಯಾನಿ ಹೋಟೆಲ್ ಪ್ರಾರಂಭವಾಗಿದ್ದು, ಶುಚಿ ರುಚಿಯಾದ ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ, ಇಂಡಿಯನ್, ಚೈನೀಸ್, ತಂದೂರಿ ಡಿಶ್ಗಳು ಲಭ್ಯವಿದ್ದು, ಗ್ರಾಹಕರು ಭೇಟಿ ನೀಡಿ ಸಹಕರಿಸಬೇಕೆಂದು ಮನವಿ. ಸಂಪರ್ಕಿಸಿ ಮಾಲೀಕರು ಸಂದೀಪ್, 8310653007.
ಅಭಿಯಣ್ಣವ್ರ ಹೋಟ್ಲು ಒಳ್ಳೆ ಮಟನ್, ಚಿಕನ್, ಫಿಶ್ ಎಲ್ಲ ಸಿಗುತ್ತೆ. ತಲೆ ಮಾಂಸ, ಬೋಟಿ ಗೊಜ್ಜು ಎಲ್ಲ ಸಿಗುತ್ತೆ. ನೀವು ಬನ್ನಿ, ಒಂದ್ಸತಿ ಲೈಕ್ ಮಾಡಿ, ಆಮೇಲೆ ಬನ್ನಿ, ಮತ್ತೊಮ್ಮೆ ಬನ್ನಿ, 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 ತಿನ್ನಿ ತಿನ್ನಿ.
ದೊನ್ನೆ ಬಿರಿಯಾನಿ ಒರಿಜಿನಲ್, MC road, Vishweshwara statue highway ಮುಂಭಾಗ, ಹರಿಪ್ರಿಯ ಹೋಟೆಲ್ ಹಿಂಭಾಗ, ಪಕ್ಕ ಮೇನ್ ರೋಡಲ್ಲಿ ರವಿ ಬಿರಿಯಾನಿ ಒರಿಜಿನಲ್ ಬಿರಿಯಾನಿ ನೂತನ ಶಾಖೆ ಓಪನ್ ಆಗಿದೆ. ಒಮ್ಮೆ mutton biryani, mutton chops, mutton pulao, chicken pulao, chicken fry, chicken dry, chicken masala, kalmi, leg, tandoori, chicken tikka. ಒಮ್ಮೆ ಭೇಟಿ ಕೊಡಿ. ದಯವಿಟ್ಟು ಗ್ರಾಹಕರು ಬಂದು ಸಹಕರಿಸಿ, ರುಚಿನ ಟೇಸ್ಟ್ ನೋಡಿ.
ನಮ್ಮ MC ರಸ್ತೆಯಲ್ಲಿ ವಿಶ್ವೇಶ್ವರಯ್ಯ ಪ್ರತಿಮೆ ಆಪೋಸಿಟ್ ಸ್ನೇಹಿತರಾದ ಸಂದೀಪ್ ಅಣ್ಣ ಮತ್ತು ರವಿಯಣ್ಣವರು ಸೇರಿ ನಮ್ಮ ಒಂದು ಬಿರಿಯಾನಿ ಅಡ್ಡ ಅಂತೇಳಿ ಒಂದು ಬಿರಿಯಾನಿ ಶಾಪ್ ಓಪನ್ ಮಾಡಿದ್ದಾರೆ. ಬಹಳ ಸಂತೋಷ. ಇವತ್ತು ನಮ್ಮ ಯುವಕ ಮಿತ್ರರು ನಮ್ಮ ಎಲ್ಲಾ ವ್ಯಾಪಾರಗಳಿಗೆ ಮುಂದೆ ಬರಬೇಕು. ಇದು ಒಂದು ಸಂತೋಷ ಸುದ್ದಿ ಅಂತ ಹೇಳ್ತಾ, ಭಗವಂತ ಇಲ್ಲಿ ಹೆಚ್ಚು ವ್ಯಾಪಾರ ಆಗ್ಲಿ, ಇವರ ಮುಂದಿನ ವ್ಯಾಪಾರದ ದೃಷ್ಟಿಯಿಂದ ಎಲ್ಲಾ ಕಡೆ ಸಕ್ಸಸ್ ಆಗ್ಲಿ ಅಂತ ಹೇಳ್ತಾ, ಇದೇ ತರ ಮಳಿಗೆಗಳು ಇವರ ಅಧ್ಯಕ್ಷತೆಯಲ್ಲಿ ಬೇರೆ ಬೇರೆ ಭಾಗಗಳೆಲ್ಲ ತೆರಲಿ ಅಂತ ಹೇಳ್ತಾ ನಾನು ನನ್ನ ಅಂತರಾಳದಿಂದ ಇವರಿಗೆ ಶುಭಾಶಯನ ಕೋರ್ತೀನಿ ಅಣ್ಣಾರಿಗೆ.
ನಮ್ಮ ಸಂದೀಪ್ ರವರು ಇವತ್ತು ಬೆಂಗಳೂರು ಹಾಗೂ ಮೈಸೂರು ಹೈವೇ ಅಲ್ಲಿ ಒಂದು ಉತ್ತಮವಾದ ಒಂದು ಹೋಟೆಲ್ ಅನ್ನ, ಅಣ್ಣ ಬಣ್ಣ ಹೋಟೆಲ್ ಅನ್ನ ಮಾಡಿದ್ದಾರೆ. ನಾವು ಕೂಡ ಈಗ ಟೇಸ್ಟ್ ನೋಡಿದೀವಿ. ರುಚಿಯಾದ ಶುಚಿಯಾದ ಒಂದು ಬಿರಿಯಾನಿಯನ್ನ ತಯಾರು ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿನ ಜನತೆಗೆ ಒಂದು ಸುವರ್ಣ ಅವಕಾಶ, ಒಂದು ಒಳ್ಳೆಯ ರುಚಿಯನ್ನು ಸವಿಯುವಂತ ಅವಕಾಶ. ಹಾಗಾಗಿ ಇವರಿಗೆ ಒಳ್ಳೇದಾಗ್ಲಿ, ಈ ಕಾರ್ಯ ಮುಂದೆ ಯಶಸ್ವಿಯಾಗಿ ಸಾಗ್ಲಿ ಅಂತ ಹೇಳ್ತಾ ಅವರಿಗೆ ಶುಭವನ್ನ ಕೋರ್ತಾ ಇದ್ದೀನಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.